Hello everyone, welcome back to my daily vlogs. ಇವತ್ತಿನ ವೀಡಿಯೋದಲ್ಲಿ ಯಾವುದೇ ಕುಕ್ಕಿಂಗ್ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತಾ ಇಲ್ಲ. ಬದಲಾಗಿ ನಾವು ಜೇನುಕಲ್ ಸಿದ್ದೇಶ್ವರಕ್ಕೆ ಹೋಗಿದ್ವಿ, ಹಾಗೆ ಚಿಕ್ಕ ತಿರುಪತಿ ಅದನ್ನೆಲ್ಲ ಮುಗಿಸ್ಕೊಂಡು ಬಂದಿದ್ದ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸುಮಾರು 1 ಗಂಟೆ 1:30 ಆಗಿತ್ತೇನೋ ನಾವು ದೇವಸ್ಥಾನಕ್ಕೆ ಹೋದಾಗ. ಯಾಕೆಂದರೆ ಬೆಳಗ್ಗೆ ಡಿಸೈಡ್ ಮಾಡಿದ್ದು ಸಡನ್ನಾಗಿ ಹೋಗಿ ಬರೋಣ ಅಂತ. ಡಿಸೈಡ್ ಮಾಡಿದ ಕೂಡಲೇ ಹೋಗಿ ಬರೋದಕ್ಕಾಗೋದಿಲ್ಲ ಅಲ್ವಾ? ಮನೆ ಕೆಲಸ ಎಲ್ಲ ಮುಗಿಸಿ ನಾವು ಹಾಸನಿಂದ ಹೊರಡೋದೇ 12 ಗಂಟೆ 12:15 ಆಯಿತು. ಇನ್ನು ಹಾಸನಿಂದ ಆಲ್ಮೋಸ್ಟ್ ಜಸ್ಟ್ ಒಂದು 1.5 ಅವರ್ ಅಷ್ಟೇ ಜರ್ನಿ. ಅರಸೀಕೆರೆ ತಾಲೂಕಿನಲ್ಲಿ ಇರೋದು ಇದು ಜೇನುಕಲ್ ಸಿದ್ದೇಶ್ವರ ಬೆಟ್ಟ ದೇವಸ್ಥಾನ. ತುಂಬ ಚೆನ್ನಾಗಿದೆ. ನಾನು ಹಾಸನಿಗೆ ಬಂದು ಒಂದು 10 ವರ್ಷ ಆಗಿದೆ ಇವಾಗ. ಅಂದರೆ ನಾನು ಒಂದು 5 ವರ್ಷದ ತನಕ ಈ ದೇವಸ್ಥಾನದ ಬಗ್ಗೆ ನಮಗೆ ಗೊತ್ತೇ ಇರಲಿಲ್ಲ. ಅಂದರೆ ನನಗೆ ಗೊತ್ತಿರಲಿಲ್ಲ, ಪ್ರದೀಪ್ಗೂ ಆಲ್ಮೋಸ್ಟ್ ಅವರಿಲ್ಲೇ ಅಲ್ವಾ ಬೆಳೆದಿದ್ದು, ಅವ್ರಿಗೆ ಗೊತ್ತಿತ್ತು. ನಾನು ಹೋಗೇ ಇರಲಿಲ್ಲ. ನಾವು ಫಸ್ಟ್ ಬಾಡಿಗೆ ಮನೇಲಿದ್ದಾಗ ಅಲ್ಲಿ ಯಾವಾಗಲೂ ನಮ್ಮ ಮನೆ ಮುಂದೆನೇ ಬಾಗಿಲು ಓಪನ್ ಮಾಡ್ತಿದ್ದ ಹಾಗೆಯೇ ಅಲ್ಲೇ ಜೇನು ಕಟ್ತಾಯಿತ್ತು ಯಾವಾಗ್ಲೂ. ವರ್ಷದಲ್ಲಿ ಒಂದು 4 ಸಲ ಏನೋ ಕಟ್ತಾಯಿತ್ತು ಅಂತ ಅನಿಸುತ್ತೆ. ಯಾಕೆ ಬರೀ ನಮ್ಮ ಮನೆಗೇನೆ ಬರ್ತಾಯಿದೆ ಅಂತ ಅಂದಾಗ ಹೊರಗಡೆ ಬರೋಕ್ಕೆ ಆಗ್ತಾಯಿರಲಿಲ್ಲ, ಓಡಾಡೋಕ್ಕಾಗ್ತಾ ಇರಲಿಲ್ಲ ಅಷ್ಟು. ಒಂದು 2-3 ತಿಂಗಳು 3 ತಿಂಗಳು ಗ್ಯಾಪ್ನಲ್ಲಿ ಮತ್ತೆ ಮತ್ತೆ ಜೇನು ಕಟ್ತಾನೇ ಇತ್ತು. ಆವಾಗ ಯಾರೋ ಒಬ್ಬರು ನಮಗೆ ಸಜೆಸ್ಟ್ ಮಾಡಿದ್ರು, ಈಗ ಜೇನುಕಲ್ ಸಿದ್ದೇಶ್ವರ ಬೆಟ್ಟ ಇದೆಯಲ್ಲ ಅದಕ್ಕೆ ಹೋಗಿ ಬನ್ನಿ ಅಂತ. ಸರ್ಪ್ರೈಸಿಂಗ್ಲಿ ಏನಾಯಿತು ಅಂದರೆ, ಆ ದೇವಸ್ಥಾನಕ್ಕೆ ಹೋಗಿ ಬಂದಾದಮೇಲೆ ಒಂದು ಸಲನೂ ಮನೆಯಲ್ಲಿ ಜೇನು ಕಟ್ಟೋದಾಗಲಿ ಆ ರೀತಿ ಎಲ್ಲ ಆಗಲಿಲ್ಲ. ಆ್ಯಂಡ್ ಅಲ್ಲಿಗೆ ಹೋಗಿ ಬಂದಮೇಲೆ ಸ್ವಲ್ಪ ನಮಗೆ ಒಳ್ಳೆಯದೇ ಆಯಿತು. ಸೊ ಹಾಗಾಗಿ ಈ ದೇವ್ರ ಬಗ್ಗೆ ಹಾಗೆ ನಮಗೆ ಗೊತ್ತಾಗಿದ್ದು. ಇದು ಅರಸೀಕೆರೆ ತಾಲೂಕು ಯಾದಾಪುರದಲ್ಲಿದೆ. 1101 ಮೆಟ್ಲಿದೆ ಇದು ದೇವಸ್ಥಾನ. ಆ್ಯಂಡ್ ಮೆಟ್ಲು ಹತ್ತೋದೇ ಗೊತ್ತಾಗೋದಿಲ್ಲ, ಏಕೆಂದರೆ ಆ ಮೆಟ್ಲಿಗೆ ಪೂರ್ತಿ ನೆರಳು ಬರಲಿ, ಭಕ್ತಾದಿಗಳು ಬರೋದಕ್ಕೆ ಆರಾಮಾಗಲಿ ಅಂತ ಆ ಇದ್ರ ಥರ ಹಾಕ್ಸಿದ್ದಾರೆ, ಶೀಟ್ ಥರ. ತಂಪಾಗಿರುತ್ತೆ, ಎಷ್ಟೇ ಬಿಸಿಲಿದ್ರೂ ಅದು ಕಲ್ಲಿಂದಲ್ವಾ, ತುಂಬಾ ತಂಪಾಗಿರುತ್ತೆ. ಸ್ವಲ್ಪ ಮಧ್ಯ ಮಧ್ಯ ಸುಸ್ತಾಗುತ್ತೆ ಅಷ್ಟೇ. ಅಲ್ಲಿ ಕೂತ್ಕೋಬೋದು ಆರಾಮಾಗಿ ಬೇಕಂದರೆ. ಸೊ ಮೆಟ್ಲು ಹತ್ತೋದೇ ಗೊತ್ತಾಗೋದಿಲ್ಲ, ಅಷ್ಟು ಆರಾಮಾಗಿ ಬಂದ್ಬಿಡ್ಬೋದು. ಇದು ನಾವೊಂದು 4ನೇ ಸಲ ಏನೋ ವಿಸಿಟ್ ಮಾಡ್ತಾ ಇರೋದು. ಒಂದು ಹರಕೆ ಇತ್ತು, ಹಾಗಾಗಿ ಅದನ್ನು ತೀರ್ಸೋಣ ಅಂಥೇಳಿ ಬಂದಿದ್ದು. ಇನ್ನೂ ಒಂದು ಹರಕೆ ಇದೆ, ಅದಕ್ಕೆ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದಲ್ವ, ಅದಕ್ಕೆ ಸ್ವಲ್ಪ ನಾವು ರೆಡಿ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಅದು ಬೇಡ ಇವತ್ತು ಅಂತ ಅಂದ್ಬಿಟ್ಟು ಒಂದು ಹರಕೆ ಮಾತ್ರ ಮುಗಿಸ್ಕೊಂಡು ದೇವ್ರ ದರ್ಶನ ಎಲ್ಲ ನೀಟಾಗಿ ಮಾಡ್ಕೊಂಡು, ಅಂದರೆ ದೇವ್ರ ಮೂರ್ತಿ ಥರ ಏನೂ ಇಲ್ಲ, ಅಲ್ಲಿ ಮೇಲ್ಗಡೆ ಸಿದ್ದೇಶ್ವರ ಅಜ್ಜಯ್ಯ ಅವ್ರದ್ದು ಪಾದ ಇದೆ, ಅದನ್ನೇ ಪೂಜೆ ಮಾಡಿಕೊಂಡು ಬರೋದು ಅಷ್ಟೇ. ನಂಬಿದವ್ರಿಗೆ ತುಂಬಾ ಒಳ್ಳೆ ಪವರ್ಫುಲ್ ದೇವಸ್ಥಾನ ಅಂತಲೇ ಹೇಳ್ಬೋದು. ಸೊ ಯಾರೇ ಬಂದಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರೂ ಬಂದಿಲ್ಲ, ದಯವಿಟ್ಟು ಬಂದು ಒಂದು ಸಲ ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ದೇವಸ್ಥಾನದ ಮೇಲ್ಗಡೆಯಿಂದ ಇಡೀ ಅರಸೀಕೆರೆ ಸಿಟಿ ತುಂಬಾ ಚೆನ್ನಾಗಿ ಕಾಣುತ್ತೆ.
ವರ್ಷ ಪೂರ್ತಿ ತಿಂಗಳಲ್ಲಿ ಯಾವ ದಿನ ಹುಣ್ಣಿಮೆ ಬರುತ್ತೆ ಅಲ್ಲಿ ಸ್ಪೆಷಲ್ ಪೂಜೆ ಆಗುತ್ತೆ. ಸೊ ಹುಣ್ಣಿಮೆ ದಿನವೇ ಬಂದು ದೇವ್ರ ದರ್ಶನ ಮಾಡೋರು ತುಂಬ ಜನ ಇರ್ತಾರೆ. ಅವತ್ತಿನ ದಿನ ಇಷ್ಟು ಖಾಲಿ ಖಾಲಿ ಇರೋದೇ ಇಲ್ಲ. ಒಂದೊಂದು ಮೆಟ್ಲಿಗೂ ಕಾಲಿಡೋದಕ್ಕೇ ಆಗೋದಿಲ್ಲ, ಅಷ್ಟು ಜನ ಇರ್ತಾರೆ ಅಂತ ಹೇಳ್ತಾರೆ. ನಾನಂತೂ ಒಂದು ಸಲನೂ ಹುಣ್ಣಿಮೆನಲ್ಲಿ ಬಂದಿಲ್ಲ. ಯಾವಾಗಲಾದರೂ ಹುಣ್ಣಿಮೆನಲ್ಲೂ ಬಂದು ದೇವ್ರ ದರ್ಶನ ಮಾಡಿ ಹೋಗಬೇಕು. ಅಲ್ಲಿ ನಾವು 1:30 ಆಗಿತ್ತು ಅಲ್ವಾ ರೀಚ್ ಆಗೋದು. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲೇ ಒಂದು 2:30 3 ಗಂಟೆ ಆಗೋಗಿತ್ತು. ಅಲ್ಲೇ ಹತ್ತಿರ ಚಿಕ್ಕ ತಿರುಪತಿ ದೇವಸ್ಥಾನನೂ ಮುಗಿಸ್ಕೊಂಡು ಬರೋಣ ಬಾ ಅಂತ ಅಂದ್ಬಿಟ್ಟು ಸಡನ್ನಾಗಿ ಇಲ್ಲಿಗೂ ಬಂದ್ವಿ. ಇಲ್ಲಿ ಬರೋ ಅಷ್ಟರಲ್ಲಿ ಒಂದು 3:30 3:40 ಆಗಿತ್ತು. ಅಷ್ಟರಲ್ಲಿ ದೇವಸ್ಥಾನ ಒಳಗಡೆ ಎಲ್ಲ ಬಾಗಿಲು ಹಾಕಿದ್ರು. ನೆಕ್ಸ್ಟ್ ದರ್ಶನ ಓಪನ್ ಆಗೋದು ದೇವಸ್ಥಾನ 4 ಗಂಟೆಗೆ ಅಂತ ಅಂದಿದ್ರು. ಸೊ ಸುಮ್ಮನೆ ವೆಯ್ಟ್ ಮಾಡೋದು ಬೇಡ, ಅಲ್ಲೇ ಸುಮ್ಮನೆ ದೇವಸ್ಥಾನನೇ ಒಂದು ರೌಂಡ್ ಮಾಡಿಕೊಂಡು ಬಂದ್ಬಿಡೋಣ ಅಂತ ಅಂದ್ಕೊಂಡ್ವಿ. ಹಾಗೆ ಅಲ್ಲೇ ಇದ್ದವರು 4 ಗಂಟೆಗೆ ಓಪನ್ ಮಾಡ್ತಾರೆ ಅಂತ ಅಂದ್ರೆ, ಬರೀ ಇನ್ನೊಂದು 10 ನಿಮಿಷ ಇಷ್ಟು ದೂರನೇ ಬಂದಿದ್ದೀವಿ, ಒಂದು 10 ನಿಮಿಷ ವೆಯ್ಟ್ ಮಾಡೋಕ್ಕಾಗಲ್ವಾ ಅಂತ ಅಂದ್ಬಿಟ್ಟು ಅಲ್ಲೇ ಪಕ್ಕ ಒಂದು ಕಲ್ಯಾಣಿ ಎಲ್ಲ ಇದೆ. ಕಲ್ಯಾಣಿಲಿ ಮೀನು ಹಾಗೆ ಪುರಿ ಎಲ್ಲ ಹಾಕೋದು, ಆ ರೀತಿ ಮಕ್ಕಳು ಇಷ್ಟಪಡ್ತಾರೆ ಅಲ್ವಾ, ಹಾಗೆಯೇ ಅದನ್ನೆಲ್ಲ ವಿಸಿಟ್ ಮಾಡಿಕೊಂಡು ಬಂದ್ವಿ. ಈ ದೇವಸ್ಥಾನನೂ ನಾನು ಫಸ್ಟ್ ಟೈಮ್ ಬರ್ತಾ ಇರೋದು, ಚಿಕ್ಕ ತಿರುಪತಿ ಅಂತ. ಅಲ್ಲೇ ಹತ್ತಿರ ಒಂದು ಅರ್ಧ ಗಂಟೆನೂ ಆಗಲ್ಲ ಜೇನುಕಲ್ ಸಿದ್ದೇಶ್ವರ ಬೆಟ್ಟದಿಂದ ಈ ಬೆಟ್ಟಕ್ಕೆ ಬರೋದಕ್ಕೆ. ಸೊ ದೇವಸ್ಥಾನ ಬಾಗ್ಲಾಕಿತ್ತಲ್ಲ, ಅದೇ ಹೇಳಿದ್ನಲ್ಲ ಇಲ್ಲೇ ಪಕ್ಕ ಒಂದು ಕಲ್ಯಾಣಿ ಇದೆ ಅಂತ, ಅದಕ್ಕೆ ವಿಸಿಟ್ ಮಾಡಿದ್ದೀವಿ ಇವಾಗ. ಪ್ರದೀಪ್, ಹಿತೈಷ್ ಎಲ್ಲ ಅಲ್ಲಿ ಕಲ್ಯಾಣಿಲಿ ಮೀನುಗಳಿದಾವಲ್ಲ ಅದಕ್ಕೆ ಪುರಿ ಎಲ್ಲ ಹಾಕ್ತಾಯಿದ್ರು. ಅಲ್ಲಿ ಒಂದು ಇದು ತಿರುಪತಿ ದೇವಸ್ಥಾನದಲ್ಲಿರುವಂಥ ತಿಮ್ಮಪ್ಪಂದು ಕತೆ, ಶ್ರೀನಿವಾಸಂದು ಕತೆ ಥರದ್ದು ಪೂರ್ತಿ ಒಳಗಡೆ ಚಿತ್ರಣ ಮಾಡಿ ಹಾಕಿದ್ದಾರೆ. ಅದಕ್ಕೆ ಎಂಟ್ರಿ ಟಿಕೆಟ್ ಇರುತ್ತೆ, ಏನೋ ಒಂದು 10-20 ರೂಪಾಯಿ ಅಂತ ಅನಿಸುತ್ತೆ ಅಡಲ್ಟ್ಸ್ಗೆ ಅಷ್ಟೇ. ಸೊ ಅದನ್ನು ಕೊಟ್ಬಿಟ್ಟು ಹೋಗಿ ನೋಡ್ಕೊಂಡು ಬಂದ್ವಿ. ಇದಂತೂ ನಂಗೆ ತುಂಬಾ ಇಷ್ಟ ಆಯಿತು. ಕತೆ ಎಲ್ಲರಿಗೂ ಗೊತ್ತಿರೋದೆ ನಾರ್ಮಲ್ ಆಗಿ, ಬಟ್ ಅಲ್ಲಿ ಚಿತ್ರಣ ಮಾಡಿದಾರಲ್ಲ, ಆ ಚಿತ್ರಣ ನೋಡಿಕೊಂಡು ಮಕ್ಕಳಿಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ಬೋದು ಅದ್ರ ಬಗ್ಗೆ, ಹೇಗೆ ಬಂದರು ಶ್ರೀನಿವಾಸ ದೇವರು ಭೂಮಿ ಮೇಲೆ ಅನ್ನೋದ್ರ ಬಗ್ಗೆ ಪ್ರತಿಯೊಂದೂ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಈ ಭೃಗು ಮಹರ್ಷಿಗಳು ಸ್ವರ್ಗದಲ್ಲಿ 3 ತ್ರಿಮೂರ್ತಿಗಳ ಹತ್ರ ಹೋದಾಗ ಹೇಗಾಯಿತು, ಆಮೇಲೆ ವಿಷ್ಣು ಅವ್ರದ್ದು ಮೂರನೇ ಕಣ್ಣನ್ನು ಕಿತ್ತಿ, ಪಾದದಲ್ಲಿರುವಂಥ ಅಹಂಕಾರ ಕಣ್ಣನ್ನು ಕಿತ್ತಿ ಇದು ಮಾಡಿದ್ದು, ಅದೆಲ್ಲ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಇದನ್ನು ಪೂರ್ತಿ ನಾನು ಫಾಸ್ಟ್ ಮೋಷನಲ್ಲಿ ಹಾಕಿದ್ದೀನಿ, ಏಕೆಂದರೆ ಈ ಕತೆ ಎಲ್ಲರಿಗೂ ಗೊತ್ತು. ಶ್ರೀನಿವಾಸ ಕಲ್ಯಾಣ ಅಂತ ಮೂವಿ ಇದೆಯಲ್ಲ, ಅದನ್ನ ನೋಡಿದ್ರೇ ಗೊತ್ತಾಗುತ್ತೆ ಎಲ್ಲರಿಗೂ ಕತೆ ಪೂರ್ತಿ. ಆ ಫಿಲಮ್ ನೋಡೋದೇ ಬೇಡ, ಆ ಫಿಲಮ್ ನೋಡಿದ್ರೂ ಮಕ್ಳಿಗೆ ಅರ್ಥ ಆಗದೇ ಇರೋದು ಈ ಪಿಕ್ಚರ್ಸಲ್ಲಿ ಅರ್ಥ ಆಗ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ ಅದು ಮಾತ್ರ. ನಾವು ಅದನ್ನೆಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಈ ಕಡೆ ದೇವಸ್ಥಾನದ ಬಾಗಿಲೂ ಸಹ ಓಪನ್ ಆಗಿತ್ತು. ಎಲ್ಲರೂ ಅಲ್ಲೇ ವೆಯ್ಟ್ ಮಾಡ್ತಾ ಕೂತಿದ್ರು ಅಲ್ವಾ, ಅಲ್ಲಿ ಸ್ವಲ್ಪ ರಶ್ಶೇ ಆಗೋಗಿತ್ತು. ಆ್ಯಂಡ್ ಇದು ಪ್ರದೀಪ್ಗೆ ಸ್ವಲ್ಪ ಪರಿಚಯದವರೆಲ್ಲ ಇದ್ದರು ಅಲ್ಲಿ, ಹಾಗಾಗಿ ಅವ್ರಿಗೆ ಹೇಳಿ ಗರ್ಭಗುಡಿ ಒಳಗಡೆನೆ ನಮಗೆ ದರ್ಶನ ಆಯಿತು ದೇವ್ರದ್ದು. ತುಂಬಾ ಚೆನ್ನಾಗಿದೆ.
ಶ್ರೀನಿವಾಸ ಹಾಗೆ ಪದ್ಮಾವತಿ ಮತ್ತು ಲಕ್ಷ್ಮಿ ಅಂತ ಅನಿಸುತ್ತೆ ಅದು. ನನಗಷ್ಟಾಗಿ ಇದು ಗೊತ್ತಾಗಲಿಲ್ಲ. ಹಿಂದೆ ಶ್ರೀನಿವಾಸ ಅದೇ ತಿರುಪತಿ ಇಲ್ಲಿ ಮಲಗಿರೋ ಅಂಥದ್ದು ಇರುತ್ತಲ್ಲ, ಅದನ್ನು ಸಹ ಮೂರ್ತಿ ಇದೆ. ದೇವಸ್ಥಾನ ತುಂಬಾ ಚೆನ್ನಾಗಿದೆ ಮಾತ್ರ, ಅದಕ್ಕೂ ಒಮ್ಮೆ ವಿಸಿಟ್ ಮಾಡಿ ಬನ್ನಿ. ನಾವು ಮಧ್ಯಾಹ್ನ ಎಲ್ಲೂ ಊಟ ಮಾಡಿರಲಿಲ್ಲ. ಮಧ್ಯಾಹ್ನ 12 ಗಂಟೆಗೆ ಹೋದವರು ಸಂಜೆ 5:30 5:45 ಹಾಸನಿಗೆ ಬಂದು ಇಲ್ಲಿ ಲೈಟಾಗಿ ಡಿನ್ನರ್ ಥರನೇ, ಮನೆಗೆ ಹೋಗಿ ಇನ್ನೇನು ಊಟ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಊಟ ಮಾಡ್ಕೊಂಡು ಅಲ್ಲೇ ಬಂದ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ನಾನು ಹಿಂದಿನ ದಿನ ಸಂಜೆ ಬಂದು ದೋಸೆಗೆ ರುಬ್ಬಿಡೋಣ ಅಂತ ಅಂದ್ಬಿಟ್ಟು ಅಕ್ಕಿ ಎಲ್ಲ ನೆನೆಸ್ಬಿಟ್ಟು ಹೋಗಿದ್ದೆ. ಆದರೆ ರುಬ್ಬದೇ ಮರ್ತೋಗಿದ್ದೀನಿ. ಬೆಳಗ್ಗೆ ಎದ್ದು ಅಕ್ಕಿ ನೆನೆಸಿರೋದು ನೋಡಿ ತಕ್ಷಣ ರುಬ್ಬಿ ಆವಾಗ ದೋಸೆ ಮಾಡಿದ್ದು. ಇದು ಸ್ವಲ್ಪ ಒರಟು ಬಂದಿತ್ತು, ಏಕೆಂದರೆ ಫರ್ಮೆಂಟ್ ಆಗಲಿಕ್ಕೆ ಟೈಮ್ ಕೊಡಲಿಲ್ಲ ಅಲ್ವ ನಾನು. ಬಟ್ ಆದರೂ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿತ್ತು. ಯಾವತ್ತೂ ಆ ಥರ ಮರ್ತಿದ್ದವಳಲ್ಲ ನಾನು ದೋಸೆಗೆ ಅಕ್ಕಿ ಎಲ್ಲ ನೆನಪ ಇದು ಮಾಡಿಬಿಟ್ಟು. ಏಕೆಂದರೆ ನಾನು ಅಲ್ಲಿ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಬಂದು ಅಡುಗೆ ಮನೆಗೆ ಬರಲೇ ಇಲ್ಲ. ತುಂಬ ಕಾಲೆಲ್ಲ ನೋವು ಬಂದುಬಿಟ್ಟಿತ್ತು, ಬೆಟ್ಟ ಎಲ್ಲ ಹತ್ತಿ ಅಂತ ಅಂದ್ಬಿಟ್ಟು ಡೈರೆಕ್ಟ್ ಫ್ರೆಶ್ ಅಪ್ ಆಗಿ ರೂಮಿಗೆ ಹೋಗಿ ಮಲ್ಕೊಂಡಿದ್ದೆ ಆಯಿತು. ಹಾಗಾಗಿ ಅಡುಗೆ ಮನೆಗೆ ಬರಲಿಲ್ವಲ್ಲ, ಅಕ್ಕಿ ನೆನೆಸಿದ್ದೇ ಗೊತ್ತಾಗಲಿಲ್ಲ. ಜೇನ್ಕಲ್ಲಲ್ಲಾಗಿರ್ಬೋದು, ಚಿಕ್ಕ ತಿರುಪತಿಲಾಗಿರ್ಬೋದು, ಸುಮಾರು ಜನ ಐಡೆಂಟಿಫೈ ಮಾಡಿ ಬಂದು ಮಾತಾಡ್ಸಿದ್ರಿ. ಎಲ್ಲರಿಗೂ ಸಹ ತುಂಬ thanks. ತುಂಬ ಖುಷಿಯಾಗುತ್ತೆ ನೀವುಗಳೆಲ್ಲ ಬಂದು ಮಾತಾಡಿಸಿದಾಗ. ಇಲ್ಲಿಗೆ ಇವತ್ತಿನ ಟ್ರಾವೆಲ್ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದರಲ್ಲಿ.